ಹಲ್ಲೆಲೂಯಾ. ನಿಮ್ಮೆಲ್ಲರಿಗೆ ಶಾಲೋಮ್, ಶುಭ ಮುಂಜಾನೆ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂದು ನಂಬ್ತಾ ಇದ್ದೀನಿ. ನಮ್ಮ ವಾಕ್ಯಗಳು ಅಥವಾ ನಮ್ಮ ವಾಗ್ದಾನಗಳು ನೀವು ನೋಡ್ತಾ ಇದ್ದೀರಿ ಎಂದು ನಾನು ನಂಬ್ತಾ ಇದ್ದೀನಿ. ಪ್ರತಿದಿನ ಶೇರ್ ಮಾಡಿ, ಲೈಕ್ ಮಾಡಿ, ದೇವರು ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡಿ. ಓಕೆ, ಈ ದಿನದ ವಾಗ್ದಾನ ನಾವು ನೋಡಿಕೋಣ. 28ನೇ ಕೀರ್ತನೆ 7ನೇ ವಚನ ನೋಡೋಣ.
ಯೆಹೋವನು ನನಗೆ ಬಲವು ಗುರಾಣಿಯೂ ಆಗಿದ್ದಾನೆ.
ಯೆಹೋವನು ನನಗೆ ಬಲವು ಮತ್ತು ಗುರಾಣಿಯೂ ಆಗಿದ್ದಾನೆ.
ನಾನು ಆತನಲ್ಲಿ ಭರವಸವಿಟ್ಟೆನು, ನನಗೆ ಸಹಾಯವು ಉಂಟಾಯಿತು.
ನಾನು ಆತನಲ್ಲಿ ಭರವಸೆ ಇಟ್ಟಿದ್ದೇನೆ, ನನಗೆ ಸಹಾಯ ಉಂಟಾಯಿತು. ನೋಡಿ, ಭಕ್ತನ್ ಹೀಗೆ ಬರೀತಾ ಇದ್ದಾನೆ ಇಲ್ಲಿ. ಏನಂತ? ನನ್ನ ಬಲವು ಮತ್ತು ಗುರಾಣಿ ದೇವರೇ ಆಗಿದ್ದಾನೆ, ನಾನು ಆತನಲ್ಲಿ ಭರವಸೆ ಇಟ್ಟಿದ್ದೇನೆ ಮತ್ತು ನನಗೆ ಸಹಾಯ ಉಂಟಾಯಿತು ಎಂಬುದಾಗಿ ಹೇಳ್ತಾ ಇದ್ದಾನೆ. ಪ್ರಿಯ ದೇವಜನವೇ, ನಮ್ಮ ಜೀವನದಲ್ಲಿ ನಾವು ದೇವರ ಮೇಲೆ ಭರವಸೆ ಇಡಬೇಕು, ಮನುಷ್ಯರ ಮೇಲೆ ಅಲ್ಲ, ಅಥವಾ ನಾವು ನಂಬಿದ ವ್ಯಕ್ತಿಗಳ ಮೇಲೆ ಅಲ್ಲ, ಅಥವಾ ನಮ್ಮ ವ್ಯಾಪಾರ, ನಮ್ಮ ಕೈ ಕೆಲಸ ಯಾವುದ್ರ ಮೇಲೆ ಅಲ್ಲ. ಯಾಕಂದ್ರೆ ಎಲ್ಲವೂ ಬಿದ್ದೋಗ್ಬೋದು, ಎಲ್ಲರೂ ಮಾತು ಕೊಡ್ಬೋದು, ತಪ್ಪಿ ಹೋಗ್ಬೋದು. ಯಾಕಂದ್ರೆ ಬೈಬಲ್ ಹೇಳುತ್ತೆ, ಮನುಷ್ಯರು ಅಪನಂಬಿಗಸ್ತರಂತೆ. ಯಾರಂತೆ? ಮನುಷ್ಯರೇ ಅಪನಂಬಿಗಸ್ತರು. ಅದಕ್ಕೆ ನಮ್ಮ ಭರವಸೆ ಯಾರ ಮೇಲೆ ಇಡ್ಬೇಡ್ರಿ. ಬಹಳ ಮಂದಿ ಭರವಸೆ ಇಟ್ಟು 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 ಸೋತೋಗ್ಬಿಟ್ಟಿದ್ದಾರೆ. ನನಗೆ ಅವನ ಹಂಗ್ ಮಾಡ್ದ, ನನಗೆ ಅವಳ ಹಂಗ್ ಮಾಡಿದ್ದ, ನನಗೆ ಇವ್ನ್ ಹಿಂಗ್ ಮಾಡ್ದ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹಂಗ್ ಮಾಡ್ಬಿಟ್ರು, ಹಿಂಗ್ ಮಾಡ್ಬಿಟ್ರು, ಹಂಗ್ ಹಿಂಗೆ ಅಂತ ಏನಾನ ಹೇಳ್ತಿರ್ತಾರೆ. ಬಟ್ ಅದಲ್ಲ, ಯಾಕಂದ್ರೆ ನಾವು ಭರವಸೆ ಇಟ್ಟಿದ ಕಾರಣವಾಗಿ ಅವ್ರು ಮೋಸ ಮಾಡ್ತಾರೆ. ಭರವಸೆ, ಮನುಷ್ಯರ ಮೇಲೆ ಭರವಸೆ ಯಾರು ಇಡ್ತಾರಲ್ಲ ಅವ್ರಿಗೆ ಅದು ಉರುಳಾಗುತ್ತಂತೆ. ಬೈಬಲ್ ಹೇಳುತ್ತೆ, ಮನುಷ್ಯರ ಮೇಲೆ ಯಾರು ಭರವಸೆ ಇಡ್ತಾರಲ್ಲ ಅದು ಅವರಿಗೆ ಉರುಳಾಗುತ್ತೆ. ಕೆಲಸದ ಮೇಲೆ ಇಟ್ಟರೆ ಅದು ಉರುಳಾಗುತ್ತೆ. ಮತ್ತೆ ಯಾರ ಮೇಲೆ ಭರವಸೆ ಇಡ್ಬೇಕಂದ್ರೆ ಇಲ್ಲಿ ಭಕ್ತನ ಹೇಳ್ತಾನೆ, ನಾನು ಯೆಹೋವನ ಮೇಲೆ ಭರವಸೆ ಇಟ್ಟೆ, ಆತ ನನಗೆ ಸಹಾಯವನ್ನು ಮಾಡಿದ. ನೋಡಿ, ದೇವರ ಮೇಲೆ ಯಾರು ಭರವಸೆ ಇಡ್ತಾರಲ್ಲ ದೇವರು ಸಹಾಯ ಮಾಡ್ತಾನೆ. ನೀವು ಅನ್ಬೋದು, ನಾ ದೇವರ ಮೇಲೆ ಇಟ್ಟು ಭರವಸೆ, ದೇವರು ಇನ್ನೂ ಸಹಾಯ ಮಾಡಿಲ್ಲ ಅಂತ. ನೀವು ನಿಮ್ ಟೈಮ್ ಬಂದಿಲ್ಲ ಅನ್ಕೋಬೇಕು. ಏನ್ ಬಂದಿಲ್ಲ ಅನ್ಕೋಬೇಕು? ಟೈಮ್ ಬಂದಿಲ್ಲ ಅಂತ. ಅದಕ್ಕೆ ಈ ದಿನ ದೇವ್ರ ಮೇಲೆ ಭರವಸೆ ಇಟ್ಟು ಪ್ರೇಯರ್ ಮಾಡಿ, ಒಂದ್ 6 ಮಂತ್ ಪ್ರೇಯರ್ ಮಾಡಿ, ಇಲ್ಲ ಒಂದ್ ವರ್ಷ ಪ್ರೇಯರ್ ಮಾಡಿ. ದೇವರೇ, ನನಗೆ ನೀನೇ ಸಹಾಯ, ನೀನೇ ನನ್ನ ಬಂಡೆ, ನೀನೇ ನನ್ನ ಕೋಟೆ, ನಾನು ನಿನ್ ಮೇಲೆ ಭರವಸೆ ಇಟ್ಟಿದ್ದೀನಿ, ಮನುಷ್ಯರ ಮೇಲೆ ಇಡ್ತಾ ಇಲ್ಲ. ನಾನು ಯಾವ ವಿಷಯಗಳ ಮೇಲೆ ಭರವಸೆ ಇಡ್ತಾ ಇಲ್ಲ ದೇವರೇ. ನನ್ನ ಮ್ಯಾರೇಜ್ ವಿಷಯದಲ್ಲಿ ನಿನ್ ಮೇಲೆ ಭರವಸೆ ಇಡ್ತಾ ಇದ್ದೇನೆ. ನನ್ನ ಕುಟುಂಬ ಅಭಿವೃದ್ಧಿ ನಿನ್ನ ಮೇಲೆ ಭರವಸೆ ಇಡ್ತಾ ಇದ್ದೇನೆ. ನನಗೆ ಒಳ್ಳೆ ಬೆಳೆ ಬರಬೇಕು, ನಿನ್ನ ಮೇಲೆ ಭರವಸೆ ಇಡ್ತೀನಿ. ಒಳ್ಳೆ ಜಾಬ್ ನನಗೆ ಬರ್ಬೇಕು, ನಿನ್ನ ಮೇಲೆ ಭರವಸೆ ಇಟ್ಟಿದ್ದೀನಿ. ನನ್ನ ಕುಟುಂಬ ಆಶೀರ್ವಾದಿಸಲ್ಪಡ್ಬೇಕು, ನಿನ್ನ ಮೇಲೆ ಭರವಸೆ ಇಟ್ಟಿದ್ದೀನಿ. ನನ್ನ ಜೀವಿತ ಇದಾಗಿರ್ಬಾರ್ದು, ನಾನೆಲ್ಲ ವಿಷಯದಲ್ಲಿ ಆಶೀರ್ವಾದ ಹೊಂದಬೇಕು ದೇವರೇ, ನಿನ್ನ ಮೇಲೆ ಭರವಸೆ ಇಟ್ಟಿದ್ದೀನಿ, ಸಹಾಯ ಮಾಡಿದ್ದು ಕೇಳು. ನಾನು ಹೇಳ್ತೀನಿ, 100% ಆತ ನಿನಗೆ ಸಹಾಯ ಮಾಡ್ತಾನೆ. ಯಾಕೆಂದ್ರೆ ಮನುಷ್ಯರಂತೆ ಅಲ್ಲ, ಸುಳ್ಳಾಡೋದಿಲ್ಲ ಅಂತ ದೇವರು. ವಾಗ್ದಾನ ಮಾಡಿದನ 100% ಮಾಡಿ ಮುಗಿಸ್ತಾನೆ ಆತನು. ಟೈಮ್ ಬರ್ಬೇಕಷ್ಟೇ, ಸಮಯ ಬರ್ಬೇಕಷ್ಟೇ. ಸಮಯ ಬಂದ್ರೆ ನಿನ್ನ ಆಶೀರ್ವಾದ ನಿನ್ನಿಂದ ಯಾರು ಕದಿಯಲ್ಲ, ನಿನ್ನ ಬಿಡುಗಡೆ ನಿನ್ನಿಂದ ಯಾರು ಕದಿಯಲ್ಲ.
ನಿನ್ನ ಸಮೃದ್ಧಿ ನಿನ್ನಿಂದ ಯಾರು ಕದಿಯಲ್ಲ. ಓಕೆನಾ? ಅದಕ್ಕೆ ಮನುಷ್ಯರ ಮೇಲೆ ಭರವಸೆ ಇಡಬೇಡ್ರಿ, ಯಾವ ವಿಷಯಗಳ ಮೇಲೆ ಭರವಸೆ ಇಡಬೇಡಿ, ದೇವರ ಮೇಲೆ ಭರವಸೆ ಇಡು. ನೀನು ದೇವರನ್ನ ಹೊಸದಾಗಿ ನಂಬಿರ್ಬೋದು, ಭರವಸೆ ಇಡು ದೇವರ ಮೇಲೆ. ಹಳೆಯ ವ್ಯಕ್ತಿ ನಾನು ದೇವರಲ್ಲಿ 20 ವರ್ಷ ದೇವರ ಮೇಲೆ ಭರವಸೆ ಇಡು, ಕಮಾನ್, ಇನ್ನೂ ಇಡು ಭರವಸೆ. ಆತನ ಭರವಸೆ ನೋಡಿ ದೊಡ್ಡ ಕಾರ್ಯಗಳು ನಿನ್ನ ಜೀವನದಲ್ಲಿ ಮಾಡ್ತಾನೆ. ನಾವು ಅಬ್ರಹಾಂ ಜೀವನದಲ್ಲಿ ದೇವರ ಅಬ್ರಹಾಮನು ಕೂಡ ದೇವರ ಮೇಲೆ ಭರವಸೆ ಇಟ್ಟ, ಆತನು ಅತ್ಯಧಿಕವಾದ ಬಹುಮಾನಗಳನ್ನು ಹೊಂದಿದ. ಯಾಕೋಬನು, ಯೋಸೇಫನು, ಇಸಾಕನು ಕೂಡ ದೇವರ ಮೇಲೆ ಭರವಸೆ ಇಟ್ಟು ಮುಂದೆ ಹೆಜ್ಜೆ ಹಾಕಿದವರು. ಅವರಿಗೆ ದೇವರು ಸಹಾಯ ಮಾಡಿ ಅವ್ರನ್ನ ಆಶೀರ್ವಾದ ಮಾಡಿದ. ಈ ದಿನ ನೀನು ಕೂಡ ಭರವಸೆ ಇಟ್ಟು ನೋಡು, ದೊಡ್ಡ ಸಹಾಯ ನಿನಗೆ ಮಾಡ್ತಾನೆ. ಮನುಷ್ಯರ ಮೇಲೆ ಭರವಸೆ ಇಡ್ಬೇಡ್ರಿ, ದೇವರ ಮೇಲೆ ಇಡ್ಬೇಕೆಂದು ನಾನು ನಂಬ್ತಾ ಇದ್ದೆ, ಹೇಳ್ತಾ ಇದ್ದೇನೆ. ಓಕೆನಾ? ದೇವ್ರ ಮೇಲೆ ಇಟ್ಟು ನೋಡ್ರಿ, ಸಹಾಯ ಮಾಡ್ತಾನೆ. 2024 ದೇವರೇ ನಿನ್ನ ಭರವಸೆ ಆಗಿರಲಿ, ದೇವರೇ ನಿನ್ನ ಗುರಾಣಿ ಆಗಿರಲಿ, ದೇವರೇ ನಿನಗೆ ಕೋಟೆ ಆಗಿರಲಿ. ಆತನ ಮೇಲೆ ಭರವಸೆ ಇಟ್ಟು ನೋಡ್ರಿ, 2024 ಮುಗಿಯೋದ್ರೊಳಗಡೆ ಸಹಾಯ ಮಾಡಿ ನಿನ್ನನ್ನು ತೃಪ್ತಿಗೊಳಿಸ್ತಾನೆ. ಓಕೆನಾ? ಕಣ್ಗಳು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ, ಯೇಸುವಿನ ಅದ್ಭುತವುಳ್ಳ ನಾಮದಲ್ಲಿ ನಾನು ಪ್ರಾರ್ಥಿಸ್ತೇನೆ. ಅಪ್ಪ, ನನ್ನ ಬಲವು ನನ್ನ ಗುರಾಣಿಯು ದೇವರೇ ಆಗಿದ್ದಾನೆ, ನಾನು ಆತನಲ್ಲಿ ಭರವಸೆ ಇಟ್ಟು ಸಹಾಯ ಹೊಂದಿದ್ದೇನೆ ಎಂಬುದಾಗಿ ಭಕ್ತನ ಹೇಳಿದ ಪ್ರಕಾರ ನಾವು ಇದುವರೆಗಾಗಿ ಮನುಷ್ಯರ ಮೇಲೆ ಭರವಸೆ ಇಟ್ಟು ಸೋತು ಹೋಗಿದ್ದೀವಿ, ನಷ್ಟವಾಗಿದ್ದೀವಿ, ಮೋಸ ಹೋಗಿದ್ದೀವಿ. ಆದರೆ ಇವತ್ತಿಂದ ಈ 2024 ಪ್ರಾರಂಭ ತಿಂಗಳಲ್ಲಿ ನಿನ್ನ ಮೇಲೆ ಭರವಸೆ ಇಡ್ತಾ ಇದ್ದೇನೆ. ವಾಗ್ದಾನ ಕೇಳಿದ್ದೀನಿ, ವಾಕ್ಯ ಕೇಳಿದ್ದೀನಿ, ನಿನ್ನ ಮೇಲೆ ಭರವಸೆ ಇಡ್ತಾ ಇದ್ದೇನೆ ದೇವರೇ. ನೀನೇ ನನಗೆ ಎಲ್ಲ ವಿಷಯದಲ್ಲಿ ಸಹಾಯ ಮಾಡಿ ನನ್ನನ್ನು ತೃಪ್ತಿಗೊಳಿಸು. ಈ ವಿಡಿಯೋ ನೋಡುವ ಪ್ರತಿಯೊಬ್ಬರನ್ನು ತೃಪ್ತಿಗೊಳಿಸು, ಸಹಾಯ ಮಾಡು. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್.